ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ತೋಳಿನ ಮೆಜರ್ಮೆಂಟ್ನ ನಿಮಗೆ ನೋಟ್ಸನ್ನು ಕೊಡ್ತಾ ಇದ್ದೀನಿ. ಡ್ರಾಯಿಂಗು ಮತ್ತು ನೋಟ್ಸ್ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು, ಹಾಗೆ ನಿಮ್ಮ ಸ್ಟೂಡೆಂಟ್ಗೆ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಲಾಂಗ್ ಬ್ಲೌಸ್ನ ಇದು ಸ್ಲೀವ್ ಪಾರ್ಟ್ ಅಂತಾನೆ ಹೇಳ್ಬೋದು. ಹಿಂದಿನ ವಿಡಿಯೋದಲ್ಲಿ ಲಾಂಗ್ ಬ್ಲೌಸ್ನ ಮೆಜರ್ಮೆಂಟು ಮತ್ತು ಡ್ರಾಯಿಂಗನ್ನು ನೀವು ನೋಡ್ಕೊಂಡಿದ್ರಿ, ನೋಟ್ಸನ್ನು ನೀವು ಬರ್ಕೊಂಡಿದ್ರಿ. ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ದು ನೋಟ್ಸನ್ನು ನೀವು ಬರ್ಕೋಬಹುದು. ಹಾಗೆ ಯಾವ ರೀತಿ ನಾವು ಮೆಜರ್ಮೆಂಟ್ನ ಡಿವೈಡ್ ಮಾಡ್ಕೋಬೇಕು, ಆ್ಯಡ್ ಮಾಡ್ಕೋಬೇಕು, ಅದೆಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಹಿಂದಿನ ಮೆಜರ್ಮೆಂಟಲ್ಲೇನೆ ತೋಳಿನ ಅಳತೆ ಎಷ್ಟಿತ್ತು ನೋಡಿಕೊಂಡು ಅದನ್ನು ಒಂದು ಕಡೆ ಬರ್ಕೋಬೇಕು. ತೋಳಿನ ಉದ್ದ 3 ಇಂಚಿದೆ ಮತ್ತು ತೋಳಿನ ಸುತ್ತಳತೆ 7 ಇಂಚಿದೆ. ಇದು 2.5 ವರ್ಷದ ಮಗುವಿನ ಅಳತೆ ಆಗಿರುತ್ತೆ. ಹಾಗಾಗಿ ಈಗ ಅದರ ಮೆಜರ್ಮೆಂಟನ್ನು ಎಕ್ಸ್ಪ್ಲೈನ್ ಮಾಡ್ತಾ ಬರ್ಕೊಳ್ಳೋಣ. ಪೂರ್ತಿ ಉದ್ದ ಅಂದರೆ ತೋಳಿನ ಪೂರ್ತಿ ಉದ್ದ ಪ್ಲಸ್ 1.5 ಅಂತ ಆ್ಯಡ್ ಮಾಡ್ಕೋಬೇಕು. ಕೆಳಗಡೆ 1 ಇಂಚು ಫೋಲ್ಡಿಂಗ್ ಹೋಗುತ್ತೆ, ಮೇಲ್ಗಡೆ ಅರ್ಧ ಇಂಚು ಜಾಯ್ನಿಂಗ್ ಹೋಗುತ್ತೆ. ಹಾಗಾಗಿ 1.5 ಇಂಚು ಎಕ್ಸ್ಟ್ರಾ ತಗೋಬೇಕು. 3ಕ್ಕೆ 1.5 ಇಂಚು ನಾವು ಸೇರಿಸ್ಕೊಂಡಾಗ ನಮಗೆ ರೆಡಿ 4.5 ಇಂಚು ಬರುತ್ತೆ. ಹಾಗೆ ತೋಳಿನ ಸುತ್ತಳತೆ, ಇದಕ್ಕೆ ನಾವು ಹಾರ್ಮಲ್ ರೌಂಡ್ ನಾವೇನು ಮೆಜರ್ಮೆಂಟ್ ತಗೊಂಡಿರ್ತೀವಿ ಕಂಕುಳಿನ ಸುತ್ತಳತೆ, ಅದನ್ನು ನಾವು ಬರ್ಕೊಳ್ಬೇಕು. ಅದರ ಅರ್ಧ ಭಾಗ ಪ್ಲಸ್ 2 ನಾವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ಅದನ್ನು ಕೂಡ ನಾವು ಬರ್ಕೋಬೇಕು. ಪೇಪರ್ ಕಟಿಂಗ್ ಮತ್ತೆ ಬಟ್ಟೆ ಕಟಿಂಗ್ ಮಾಡುವಾಗ ಈಗ ನಾವು ಯಾವ ರೀತಿ ಸ್ಲೀವ್ ಡೌನಿಂಗ್ ಅನ್ನ ತಗೋತೀವಿ ಅಂದ್ರೆ ತೋಳಿನ ಸುತ್ತಳತೆ, ಅದನ್ನ ನಾನು ನಿಮಗೆ ಬಾಡಿ ಮೆಜರ್ಮೆಂಟ್ ಅಲ್ಲಿ ಯಾವ ರೀತಿ ನೋಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಈಗ ನೋಟ್ಸ್ ಅಲ್ಲಿ ನೀವು ಈ ರೀತಿ ಬ್ರಾಕೆಟ್ ಅಲ್ಲಿ ಬಾಡಿ ಮೆಜರ್ಮೆಂಟ್ ಅಂತ ನೀವು ಬರ್ಕೋಬೇಕು. ಮತ್ತೆ ಇದು ತೋಳಿನ ಸುತ್ತಳತೆ, ನೀವು ಇದನ್ನ ಬೇಕಾದ್ರೆ ಕೆಳಭಾಗದ ತೋಳಿನ ಸುತ್ತಳತೆ ಅಂತ ಕೂಡ ಬರ್ಕೋಬಹುದು. ತೋಳಿನ ಅಗಲ ಏನ್ ನಾವು 7 ಇಂಚ್ ಅಂತ ತಗೊಂಡಿದೀವಲ್ಲ, ಅದರ ಅರ್ಧ ಭಾಗ ತಗೋಬೇಕಾಗತ್ತೆ. ನಾವು ಸೈಡ್ ಜಾಯಿನ್ ಮಾಡುವಾಗ ಅದರ ಅರ್ಧ ಭಾಗ ಮಾತ್ರನೇ ಮಾರ್ಕ್ ಮಾಡಿ ಜಾಯಿನ್ ಮಾಡೋದು. ಹಾಗಾಗಿ ತೋಳಿನ ಸುತ್ತಳತೆ ಅರ್ಧ ಭಾಗ ಅಂತ ನಾನು ಬರ್ದಿದ್ದೀನಿ. ಈಗ ಈ ಒಂದು ಮೆಜರ್ಮೆಂಟ್ ಪ್ರಕಾರ ನಾವು ಡ್ರಾಯಿಂಗ್ ಅನ್ನ ಮೊದಲು ಮಾಡ್ಕೋಬೇಕು. ಹಾಗಾಗಿ ನೋಟ್ಸ್ ಅಲ್ಲಿ ಮೊದಲು ಮೆಜರ್ಮೆಂಟ್ ಅನ್ನ ಬರಿಬೇಕು. ತೋಳಿನ ಉದ್ದ, ತೋಳಿನ ಸುತ್ತಳತೆ, ಕಂಕುಳಿನ ಸುತ್ತಳತೆ ಈ ರೀತಿ ನೀವು ಬರ್ಕೋಬಹುದು. ಬರ್ದು ಮೆಜರ್ಮೆಂಟ್ ಅನ್ನು ಕೂಡ ಪಕ್ಕದಲ್ಲಿ ಬರಿಬೇಕು. ಹಾಗೆ ಈ ಕಡೆ ಚಿಕ್ಕದಾಗಿ ನೀವೊಂದು ತೋಳಿನ ಡ್ರಾಯಿಂಗ್ ಕೂಡ ಮಾಡ್ಕೊಳ್ಳಿ, ಸ್ಲೀವ್ದು ಡ್ರಾಯಿಂಗ್ ಕೂಡ ಮಾಡ್ಕೊಳ್ಳಿ. ಹಾಗೆ ಎಡ್ಡಿಂಗ್ ಕೂಡ ಬರ್ಕೊಳ್ಳಿ. ಸ್ಲೀವ್ ಅಥವಾ ತೋಳು ಅಂತ ನೀವು ಕನ್ನಡ ಮತ್ತೆ ಇಂಗ್ಲಿಷಲ್ಲಿ ಎಡ್ಡಿಂಗ್ ಕೂಡ ಬರ್ಕೋಬೇಕು. ನಿಮ್ಮ ನೋಟ್ಸ್ ಅಲ್ಲಿ ನೀಟಾಗಿ ನಿಮಗೆ ಹೇಗ್ ಬರುತ್ತೋ ಹಾಗೆ ಬರ್ಕೊಳ್ಳಿ. ನೀವಿನ್ನೂ ಕಲರ್ಫುಲ್ ಆಗಿ ಸ್ಕೆಚ್ ಪೆನ್ ಅಲ್ಲಿ ಬರೀತೀರಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ಬರ್ಕೊಳ್ಳಿ. ನೋಟ್ಸ್ ಅನ್ನ ಯಾವಾಗ್ಲೂ ನೀಟಾಗಿ ಮೇಂಟೈನ್ ಮಾಡ್ಬೇಕು. ಇಲ್ಲಿ ಮೆಜರ್ಮೆಂಟ್ ತುಂಬಾ ಕಡಿಮೆ ಇರೋದ್ರಿಂದ ನಾನು ನಿಮ್ಗೆ ಇಂಚಸ್ ಅಲ್ಲೇನೆ ಮಾಡಿ ತೋರಿಸ್ತಾ ಇದ್ದೀನಿ. ತೋಳಿನ ಪೂರ್ತಿ ಉದ್ದ 4.5 ಇಂಚಿದೆ, ಅದನ್ನ ಮೊದಲು ಮಾರ್ಕ್ ಮಾಡಿ ಲೈನ್ ಅನ್ನ ಹಾಕೋಬೇಕು. ಹಾಗೆ ತೋಳಿನ ಸುತ್ತಳತೆ, ಕಂಕುಳಿನ ಸುತ್ತಳತೆಯ ಅರ್ಧ ಭಾಗ ಪ್ಲಸ್ ಅರ್ಧ ಅಂದ್ರೆ ಕಂಕುಳಿನ ಸುತ್ತಳತೆ ನಮಗೆ 9 ಇಂಚ್ ಬಂದಿದೆ. ಅದನ್ನ ಅರ್ಧ ಮಾಡ್ಕೊಂಡ್ರೆ 4.5 ಬರುತ್ತೆ. ಅದಕ್ಕೆ ಪ್ಲಸ್ 2 ಸೇರಿಸ್ಕೊಂಡು 6.5 ನಾವು ತಗೋಬೇಕು. ತೋಳಿನ ಸುತ್ತಳತೆ 6.5 ಇಂಚನ್ನ ನಾವು ತಗೋಬೇಕು. 9ರಲ್ಲಿ ಅರ್ಧ ಅಂದ್ರೆ 4.5 ಬರುತ್ತೆ. 4.5ಗೆ ಪ್ಲಸ್ 2 ಸೇರಿಸ್ಕೊಂಡು 6.5 ನಾವು ತೋಳಿನ ಸುತ್ತಳತೆಯನ್ನ ತಗೋಬೇಕು. ನಿಮಗೆ ಬಟ್ಟೆ ಕಟ್ಟಿಂಗ್ ಮತ್ತೆ ಪೇಪರ್ ಕಟ್ಟಿಂಗ್ ಮಾಡುವಾಗ ಇದು ಇನ್ನೊಂದು ರೀತಿ ನಾವು ಮೆಜರ್ಮೆಂಟ್ ಅನ್ನ ತಗೋಬಹುದು. ತುಂಬಾ ಈಸಿಯಾಗಿ ನಿಮ್ಗೆ ನೆನ್ಪಿಟ್ಕೋಬಹುದು. ಅದನ್ನ ಬಟ್ಟೆ ಕಟ್ಟಿಂಗ್ ಮಾಡುವಾಗ್ಲೇನೆ ಹೇಳ್ಕೊಡ್ತೀನಿ ನೋಡಿ. ಈಗ ತೋಳಿನ ಸುತ್ತಳತೆಯನ್ನ ಮಾರ್ಕ್ ಮಾಡ್ಕೋಬೇಕು. 6.5 ಇಂಚು ಬರ್ತಾ ಇದೆ. ಮೆಜರ್ಮೆಂಟ್ ತುಂಬಾ ಕಡಿಮೆ ಇರೋದ್ರಿಂದ ಸೆಂಟಿಮೀಟರ್ ಅಲ್ಲಿ ಮಾಡಿದ್ರೆ ಡ್ರಾಯಿಂಗ್ ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ. ಹಾಗಾಗಿ ಇಂಚಸ್ ಅಲ್ಲೇನೆ ಮಾಡ್ತಾ ಇದ್ದೀನಿ. ಸ್ಕೇಲಲ್ಲಿ ಇಂಚಸ್ ಅಲ್ಲೇನೆ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಉದ್ದ 4.5, ಅಗಲ 6.5 ತಗೊಂಡು ಮಾರ್ಕ್ ಮಾಡಿ, ಉದ್ದ 4.5 ಅಗಲ 6.5 ಮಾರ್ಕ್ ಮಾಡಿ ಲೈನ್ ಹಾಕಿ ಎಲ್ಲನೂ ಕೂಡ ಸೇರಿಸ್ಕೋಬೇಕು. ಹಾಗೆ ನಂಬರ್ಸ್ ಕೂಡ ಹಾಕ್ಬೇಕು, 0 1 2 3 ಅಂತ. ಈಗ ತೋಳಿನ ಉದ್ದದಲ್ಲಿ ನಾವು ಈ ರೀತಿ ಮಾರ್ಕ್ ಮಾಡಬೇಕು. ಸ್ಲೀವ್ ಡೌನಿಂಗ್ಗೋಸ್ಕರ ತೋಳಿನ ಉದ್ದ ಏನಿರುತ್ತೆ ಅದರ ಮೂರನೇ ಒಂದು ಭಾಗ ತಗೊಂಡು ಮಾರ್ಕ್ ಮಾಡಿ ಈ ರೀತಿ ಲೈನ್ ಹಾಕೋಬೇಕು. ಇದಕ್ಕೂ ಕೂಡ ನಂಬರ್ಸ್ ಕೊಡಬೇಕು, 4 ಮತ್ತೆ 5 ಅಂತ. ತೋಳಿನ ಉದ್ದ 4.5 ಇದೆ, ಮೂರನೇ ಒಂದು ಭಾಗ ಅಂದ್ರೆ ನಮಗೆ 1.5 ಇಂಚ್ ಬರುತ್ತೆ. 1.5ಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಅದೇ ಲೈನ್ ಮೇಲೆ ನಾವು ತೋಳ್ ಶೇಪ್ ಹಾಕೋದಕ್ಕೆ ಮತ್ತೆ ನಮಗೆ ಬಾಡಿ ಫಿಟ್ಟಿಂಗ್ಗೆ ರೆಡಿ ಪಾಯಿಂಟ್ ಅಂತ ಬೇಕಲ್ವಾ. ನೋಡಿ, ಕಂಕುಳಿನ ಸುತ್ತಳತೆ 9 ಇಂಚ್ ಬಂದಿದೆ. ಅದರಲ್ಲಿ ಅರ್ಧ ಅಂದ್ರೆ 4.5, 4.5ಗೆ ನಾವಲ್ಲಿ ಪಾಯಿಂಟ್ ಮಾಡ್ಕೋಬೇಕು. ಹಾಗೆ ಒಂದು ನಂಬರ್ ಕೊಡಬೇಕು. ಮತ್ತಿಲ್ಲಿ ತೋಳಿನ ಸುತ್ತಳತೆ 7 ಇಂಚ್ ಬಂದಿದೆ, ಅದರಲ್ಲಿ ಅರ್ಧ ಅಂದ್ರೆ 3.5. ಇದು ನಮಗೆ ರೆಡಿ ಲಾಸ್ಟ್ ಅಲ್ಲಿ ನಾವು ಸ್ಟಿಚ್ ಹಾಕೊಳ್ತೀವಲ್ಲ ಫಿಟ್ಟಿಂಗ್ಗೆ, ಅದಕ್ಕೋಸ್ಕರ ಈ ರೀತಿ ಮಾರ್ಕ್ ಮಾಡ್ಕೊಂಡು ಅದನ್ನು ಕೂಡ ಲೈನ್ ಹಾಕಿ ಸೇರಿಸ್ಕೋಬೇಕು. ಈಗ ಫೈನಲಿ ನಾವು ತೋಳಿನ ಶೇಪ್ ಅನ್ನ ಹಾಕೋಬೇಕು. ನೋಡಿ, ಆ ತುದಿ ಮೇಲ್ಭಾಗದಿಂದ ಅಂದ್ರೆ ನಾವೇನಿಲ್ಲಿ 1 ಅಂತ ನಂಬರ್ ಕೊಟ್ಟಿದ್ದೀವಿ, ಅಲ್ಲಿಂದ ಕೆಳಗೆ 1 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಅಲ್ಲಿ ಕೂಡ ಒಂದ್ ನಂಬರ್ ಅನ್ನ ಹಾಕೋಬೇಕು. ಅದಾದ್ಮೇಲೆ ಈ ರೀತಿ ಕ್ರಾಸ್ ಆಗಿ ಲೈನ್ ಅನ್ನ ಹಾಕೊಂಡು ಶೇಪ್ ಅನ್ನ ಹಾಕ್ತಾ ಆ ಲೈನ್ ಅನ್ನ ನಾವು ಸೇರಿಸ್ಕೋಬೇಕು. ಇದಂತೂ ತುಂಬಾನೇ ಇಂಪಾರ್ಟೆಂಟ್. ನಾನು ಹೇಳ್ತಾ ಇದ್ದೀನಿ, ತೋಳಿನ ಶೇಪ್ ಕಲಿಯೋದು ಅಷ್ಟೊಂದು ಸುಲಭ ಅಲ್ಲ. ಕೆಲವರಂತೂ ನಾವು ಕ್ಲಾಸ್ ಮಾಡುವಾಗ 15 ದಿನ, 20 ದಿನ ಈ ತರ ಎಲ್ಲ ಟೈಮ್ ತಗೊಳ್ಳೋರು. ಒಂದ್ಸಲ ಬಂದ್ಬಿಡತ್ತೆ, ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡುವಾಗ ಬರ್ತಾನೆ ಇರ್ಲಿಲ್ಲ. ಹಾಗಾಗಿ ತುಂಬಾ ಪ್ರಾಕ್ಟೀಸ್ ಮಾಡ್ಬೇಕು. ಪೆನ್ಸಲಲ್ಲಿ ಪ್ರಾಕ್ಟೀಸ್ ಮಾಡಿ, ತಪ್ಪಾದ್ರೆ ಅಳಿಸ್ಬಿಟ್ಟು ಅಂದ್ರೆ ರಬ್ ಮಾಡಿ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡ್ಕೋಬಹುದು. ಹಾಗಾಗಿ ನ್ಯೂಸ್ ಪೇಪರ್ ಮೇಲೆ ಯಾವ್ದಾದ್ರು ರಫ್ ನೋಟು, ವೇಸ್ಟ್ ಪೇಪರ್ಗಳು ಅಥವಾ ನಿಮ್ಮ ಒಂದು ಸ್ಲೇಟ್ ಆಗಿರ್ಬೋದು, ಈ ತರದ್ರ ಮೇಲೆ ನೀವು ಶೇಪನ್ನ ಹಾಕಿ ಪ್ರಾಕ್ಟೀಸ್ ಮಾಡಿ. ತುಂಬಾನೇ ಇಂಪಾರ್ಟೆಂಟ್. ಸ್ಲೀವ್ ಶೇಪ್ ಚೆನ್ನಾಗಿ ಬಂದ್ರೇನೆ ಸ್ಲೀವ್ ಸ್ಟಿಚಿಂಗ್ ಆದ್ಮೇಲೆ ಚೆನ್ನಾಗಿ ಕಾಣಿಸೋದು. ಈಗ ನೋಡಿ, ಈ ಹಾರ್ಮಲ್ ಪಾಯಿಂಟು ಮತ್ತೆ ತೋಳಿನ ಸುತ್ತಳತೆ ನಾವೇನಿಲ್ಲಿ 3.5ಗೆ ಮಾರ್ಕ್ ಮಾಡಿದೀವಿ ಅದನ್ನ ಜಾಯಿನ್ ಮಾಡಬೇಕು. ಮತ್ತೆ ಅಲ್ಲಿಂದ ಪಕ್ಕಕ್ಕೆ 2 ಇಂಚು ನಾವು ಕಚ್ಚಾಗೋಸ್ಕರ ಎಕ್ಸ್ಟ್ರಾ ತಗೊಂಡಿರೋದು, ಹಾಗಾಗಿ ಅಲ್ಲಿಂದ ಕೂಡ 2 ಇಂಚಿಗೆ ಮಾರ್ಕ್ ಮಾಡಿ ಲೈನ್ ಹಾಕಿ ಸೇರಿಸ್ಬೇಕು. ಇದಿಷ್ಟು ಕೂಡ ಸ್ಲೀವ್ನ ಒಂದು ಡ್ರಾಯಿಂಗ್ ಆಗಿರುತ್ತೆ, ಮಾರ್ಕಿಂಗ್ ಆಗಿರುತ್ತೆ, ಮೆಜರ್ಮೆಂಟ್ ಆಗಿರುತ್ತೆ. ನೋಡಿ, ಇದೇ ರೀತಿನೇ ಡಿವೈಡ್ ಮಾಡಿಕೊಂಡು ನಾವು ಶೇಪ್ ಹಾಕೋಬೇಕು. ಇನ್ನು ಕೂಡ ಉದ್ದ ಸ್ಲೀವ್ ಆಗಿರ್ಬೋದು, 3/4 ಸ್ಲೀವು, ಬಫ್ ಸ್ಲೀವ್, ಇದೆಲ್ಲ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ. ಸ್ಲೀವ್ ಪಾರ್ಟ್ ಮಾತ್ರ ಕಲಿಯೋದಕ್ಕೇನೆ ಸುಮಾರು 1 ಅಥವಾ 2 ತಿಂಗಳು ಬೇಕಾಗತ್ತೆ. ಈಗೇನೋ ನೀವು ವಿಡಿಯೋ ನೋಡಿ ಪದೇ ಪದೇ ಗೊತ್ತಿಲ್ಲ ಅಂದ್ರೆ ಪ್ರಾಕ್ಟೀಸ್ ಮಾಡ್ಕೋತೀರಾ, ಆದ್ರೆ ಕ್ಲಾಸ್ಗಳಿಗೆ ಹೋಗುವಾಗ ನೀವು ಬ್ಲೌಸ್ಗೆ ಬಂದಾಗ ತುಂಬಾ ಟೈಮ್ ಕೊಡಿ, ಆ ಥರ ಪಡಬೇಡಿ. ಈಗ ನೋಟ್ಸನ್ನು ಕೂಡ ಈ ರೀತಿ ಬರ್ದಿದ್ದೀನಿ ನಾನು, ನಂಬರ್ಸ್ ಎಲ್ಲ ಹಾಕೊಂಡು. ಈಗೇನು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ ಪಕ್ಕದಲ್ಲಿ, ಅಲ್ಲಿ ನಂಬರ್ಸ್ ಪ್ರಕಾರ ಎಲ್ಲೆಲ್ಲಿ ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ಇಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಬರ್ದಿದ್ದೀನಿ. ಬೇಕಾದ್ರೆ ನೀವು ಸ್ಟೂಡೆಂಟ್ಗೂ ಕೂಡ ಈ ರೀತಿ ಎಕ್ಸ್ಪ್ಲೈನ್ ಮಾಡ್ಬೋದು. 0ಯಿಂದ 1 ಪೂರ್ತಿ ಉದ್ದ ಪ್ಲಸ್ 1.5 ಅಂದ್ರೆ ಪೂರ್ತಿ ಉದ್ದ ಎಷ್ಟಿರುತ್ತೆ ಅದಕ್ಕೆ 1.5 ಇಂಚನ್ನು ಸೇರಿಸಿ 0ಯಿಂದ 1. ನೋಡಿ, ಉದ್ದ ಈ ತರ ತಗೋಬೇಕು, ಮೇಲ್ಭಾಗಕ್ಕೆ ಉದ್ದ ತಗೋಬೇಕು. 0ಯಿಂದ 2 ಕಂಕುಳಿನ ಸುತ್ತಳತೆಯ ಅರ್ಧ ಭಾಗ ಅಥವಾ ಬಾಡಿ ಮೆಜರ್ಮೆಂಟ್ ಅಂತ ಕೂಡ ನಾವು ತಗೋಬಹುದು. 9ರಲ್ಲಿ ಅರ್ಧ ಭಾಗ ಅಂದ್ರೆ ನಮಗೆ 4.5 ಬರುತ್ತೆ. ಅದಕ್ಕೆ ಪ್ಲಸ್ 2 ಸೇರಿಸ್ಕೊಂಡು ನಾವು 6.5 ತಗೋಬೇಕಾಗುತ್ತೆ. ನಾನು ಇಲ್ಲಿ ಕೂಡ ಅದನ್ನ ಬರೆಯೋದನ್ನ ಮಿಸ್ ಮಾಡಿದ್ದೀನಿ, ಈಗ ಬರಿತಾ ಇದ್ದೀನಿ ನೋಡಿ. ಕೆಲವು ಸಲ ಹೀಗೆ ಆಗ್ಬಿಡುತ್ತೆ, ಅದಕ್ಕೋಸ್ಕರನೇ ನಾನು ರಫ್ ಪೇಜಲ್ಲಿ ಒಂದ್ಸಲ ಬರ್ದಿರ್ತೀನಿ, ಅದರಲ್ಲಿ ಒಂದಕ್ಕೆ 2 ಸಲ ಚೆಕ್ ಮಾಡಿ ಆಮೇಲೆ ಅದನ್ನ ನೋಟ್ಸ್ಗೆ ಬರಿತೀನಿ. ಆದ್ರೂ ಕೂಡ ಕೆಲವೊಂದ್ಸಲ ಈ ತರ ಮಿಸ್ ಆಗ್ಬಿಡುತ್ತೆ ನೋಡಿ. ಈಗ ತೋಳಿನ ಅಗಲ 6.5 ಇಂಚನ್ನ ತಗೊಂಡಿದ್ದೀನಿ. ನಮ್ಗೆ ರೆಡಿ ಬೇಕಾಗಿರೋದು 4.5, 2 ಇಂಚು ಕಚ್ಚಾಗೋಸ್ಕರ ತಗೊಂಡಿರೋದು. ಈಗ 0ಯಿಂದ 1, 2, 3 ಈ ರೀತಿ ಬಾಕ್ಸ್ ಟೈಪಲ್ಲಿ ನಾವು ಲೈನ್ ಹಾಕೊಂಡು ಎಲ್ಲನೂ ಕೂಡ ಸೇರಿಸ್ಕೋಬೇಕು. 1ರಿಂದ 4 ಮಧ್ಯಭಾಗದ ತೋಳಿನ ಸುತ್ತಳತೆ ಅಂದ್ರೆ ಸ್ಲೀವ್ ಡೌನಿಂಗ್. ಈ ಶೇಪ್ ಅಂತೂ ತುಂಬಾನೇ ಇಂಪಾರ್ಟೆಂಟ್. ಇದು ತೋಳಿನ ಉದ್ದದ ಮೂರನೇ ಒಂದು ಭಾಗ. ತೋಳಿನ ಉದ್ದ ಅಂದ್ರೆ ನಾವು ರೆಡಿ ಏನು ಪೂರ್ತಿ ಇಲ್ಲಿ ತಗೊಂಡಿದೀವಿ ಅದನ್ನೇ ತಗೋಬೇಕು. ನಾವು ಅವರ ಬಾಡಿ ಮೆಜರ್ಮೆಂಟ್ ಅನ್ನ ತಗೊಳಕ್ ಹೋಗ್ಬಾರ್ದು. ಎಕ್ಸ್ಟ್ರಾ ನಾವು 1.5 ಆಡ್ ಮಾಡಿರ್ತೀವಲ್ಲ ಅದನ್ನು ಸೇರಿಸಿ ತಗೋಬೇಕು. ಅಂದ್ರೆ 4.5 ಆಗಿದೆ, ಅದರಲ್ಲಿ ಮೂರನೇ ಒಂದು ಭಾಗ ಅಂದ್ರೆ ನಮ್ಗೆ 1.5 ಬರುತ್ತೆ. 1.5ಗೆ ಮಾರ್ಕ್ ಮಾಡಿ ನೋಡಿ, ಮೇಲೆ ಕೆಳಗೆ ಎರಡೂ ಕಡೆ ಕೂಡ ಮಾರ್ಕ್ ಮಾಡಿ ಈ ರೀತಿ ಲೈನ್ ಅನ್ನ ಹಾಕೊಂಡು ನಂಬರ್ಸ್ ಕೊಡ್ಬೇಕು. 4ರಿಂದ 6 ಕಂಕುಳಿನ ಸುತ್ತಳತೆಯ ಅರ್ಧ ಭಾಗ ಅಂದ್ರೆ ಇದು ನಮ್ಗೆ ಹಾರ್ಮಲ್ ಪಾಯಿಂಟ್, ರೆಡಿ ಪಾಯಿಂಟ್. ನಾವೇನೀಗ ಸ್ಟಿಚ್ ಹಾಕೊಳ್ತೀವಲ್ಲ ಆ ಪಾಯಿಂಟು, ಅದು ಎಕ್ಸ್ಟ್ರಾ ಏನು ಆಡ್ ಮಾಡೋ ಹಾಗಿಲ್ಲ. ನಾವ್ ಈ ಲೈನ್ ತಗೊಂಡಿದೀವಲ್ಲ ಅದ್ರ ಮೇಲ್ಗಡೆನೆ 4.5ಗೆ ಮಾರ್ಕ್ ಮಾಡ್ಬೇಕು. ನಮ್ಗೆ ಕಂಕುಳಿನ ಸುತ್ತಳತೆ 9 ಬಂದಿದೆ, ಅದ್ರಲ್ಲಿ ಅರ್ಧ ಭಾಗ ಪಾಯಿಂಟ್ ಮಾಡ್ಕೋಬೇಕು.
ಅದಾದ್ಮೇಲೆ ಕೆಳಭಾಗದ ತೋಳಿನ ಸುತ್ತಳತೆ ಅಂದ್ರೆ ತೋಳಿನ ಅಗಲ ಅಂತ ಕೂಡ ತಗೋಬಹುದು. 7 ಇಂಚ್ ಬಂದಿದೆ, ಅದರಲ್ಲಿ ಅರ್ಧ 3.5 ಇಂಚಿಗೆ ಪಾಯಿಂಟ್ ಮಾಡ್ಕೊಂಡು ಆ ಲೈನ್ಗಳನ್ನ ಸೇರಿಸ್ಕೋಬೇಕು. ಅಲ್ಲಿಂದ ಪಕ್ಕಕ್ಕೆ ನಾವು ಕಚ್ಚಾಗೋಸ್ಕರ ಏನ್ 2 ಇಂಚ್ ಬಿಟ್ಟಿರ್ತೀವಲ್ಲ ಅದನ್ನು ಕೂಡ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ತರ ಲೈನ್ ಹಾಕಿ ಅದನ್ನೆಲ್ಲ ಸೇರಿಸ್ಕೋಬೇಕು. ಈಗ 1ರಿಂದ 6 ನೋಡಿ ಕ್ರಾಸ್ ಆಗಿ ಈ ಲೈನ್ ಅನ್ನ ಡಾಟ್ ಹಾಕಿ ಸೇರಿಸ್ಕೊಳ್ಳಿ. 1ರಿಂದ 8ಕ್ಕೆ 1 ಇಂಚು ತಗೊಳ್ಳಿ ಸ್ಲೀವ್ ಶೇಪ್ ಹಾಕೋದಕ್ಕೋಸ್ಕರ. 7ರಿಂದ 9 2 ಇಂಚು ಕಚ್ಚಾಗೋಸ್ಕರ ಈ ರೀತಿ ಮಾರ್ಕ್ ಮಾಡಿ ಲೈನ್ ಹಾಕಿ ಅದನ್ನೆಲ್ಲ ಸೇರಿಸ್ಕೋಬೇಕು. ಸ್ಲೀವ್ ಶೇಪ್ ಅನ್ನ ಹಾಕ್ಬೇಕು. ಇದಿಷ್ಟು ಕೂಡ ತೋಳಿನ ನೋಟ್ಸ್ ಆಗಿರುತ್ತೆ ಮತ್ತೆ ಡ್ರಾಯಿಂಗ್ ಆಗಿರುತ್ತೆ. ನೋಡಿ ಬರ್ದಿಟ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರದ್ದು ನೋಟ್ಸ್ ಅನ್ನು ಕೂಡ ಕೊಟ್ಟಿರ್ತೀನಿ. ಡ್ರಾಯಿಂಗ್ ಅನ್ನ ನೋಡಿ ಬರ್ದಿಟ್ಕೊಳ್ಳಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ? ವೀವರ್ಸ್ ಒಬ್ರು ಬಾಡಿ ಲಂಗದ ನೋಟ್ಸ್ ಅಲ್ಲಿ ಆ ಡ್ರಾಯಿಂಗ್ ಅಲ್ಲಿ ನಂಬರ್ಸ್ ಸರಿ ಕಾಣ್ತಿಲ್ಲ, ಆ ಫೋಟೋ ಇನ್ನೊಂದ್ಸಲ ಹಾಕಿ ಅಂದ್ರು, ಹಾಕಿದ್ದೀನಿ ನೋಡಿ.